ಅರೆ ಅರೆ ತಮ್ಮ, ಓಂ ಶಾಂತಿ. ಹೇಗೆ ನಮಗೆ ಈಶ್ವರ ಸರ್ವವ್ಯಾಪಿಯಲ್ಲ, ಅವರು ನಮ್ಮ ತಂದೆಯಾಗಿದ್ದಾರೆ ಅಂತ ನಿಶ್ಚಯವಿದೆ, ಹಾಗೆ ಅನ್ಯರಿಗೂ ಇದನ್ನು ತಿಳಿಸಿ ನಿಶ್ಚಯ ಮಾಡಿಸಿ ಮತ್ತೆ ಅವರಿಂದ ಅಭಿಪ್ರಾಯವನ್ನ ತೆಗೆದುಕೊಳ್ಬೇಕು ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಬೇರೆಯವರ ತಪ್ಪು ಕಲ್ಪನೆ ಮತ್ತು ಮಾತುಗಳಿಗೆ ಕಿವಿ ಕೊಟ್ಟರೆ ನಿನ್ನ ಜೀವನ ಸರ್ವನಾಶವಾಗತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಅನ್ಯರಿಗೂ ಇದನ್ನ ತಿಳಿಸಿ ನಿಶ್ಚಯ ಮಾಡಿಸಿ ಮತ್ತೆ ಅವರಿಂದ ಅಭಿಪ್ರಾಯವನ್ನ ತೆಗೆದುಕೊಳ್ಳಿ. ತಂದೆಯು ತನ್ನ ಮಕ್ಕಳೊಂದಿಗೆ ಯಾವ ಮಾತನ್ನ ಕೇಳ್ತಾರೆ ಗೊತ್ತಾ? ತಂದೆ ಮಕ್ಕಳೊಂದಿಗೆ ಮಿಲನ ಮಾಡುವಾಗ ಮಕ್ಕಳೇ ಮೊದಲು ನೀವು ಎಂದಾದ್ರೂ ಮಿಲನ ಮಾಡಿದ್ದೀರಾ ಎಂದು ಕೇಳ್ತಾರೆ. ಯಾವಾಗ ಮಕ್ಕಳಿಗೆ ಇದು ತಿಳಿದಿರುತ್ತದೆಯೋ ಅವರು ತಕ್ಷಣ ಹೇಳ್ತಾರೆ, ಹೌದು ಬಾಬಾ, ನಾವು ಐದು ಸಾವಿರ ವರ್ಷಗಳ ಮೊದಲು ನಾವು ನಿಮ್ಮೊಂದಿಗೆ ಮಿಲನ ಮಾಡಿದ್ದೆವು ಎಂದು ಹೇಳ್ತಾರೆ. ಯಾರಿಗೆ ಗೊತ್ತಿಲ್ವೋ ಅವರು ಹೇಳ್ತಾರೆ ತಬ್ಬಿಬ್ಬಾಗ್ತಾರೆ. ಇಂತಹ ಪ್ರಶ್ನೆಯನ್ನ ಕೇಳುವ ಬುದ್ಧಿ ಬೇರೆ ಯಾರಿಗೂ ಬರೋದಿಲ್ಲ. ತಂದೆಯು ನಿಮಗೆ ಇಡೀ ಕಲ್ಪದ ರಹಸ್ಯವನ್ನ ತಿಳಿಸ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ಬೇಹದ್ದಿನ ತಂದೆಯು ತಿಳಿಸುತ್ತಾರೆ, ಇಲ್ಲಿ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ, ಈ ವಿಚಾರದಿಂದಲೇ ಮನೆಯಿಂದ ಹೊರಡುತ್ತೀರಿ. ನಾವು ಶಿವ ತಂದೆಯ ಬಳಿಗೆ ಹೋಗುತ್ತೇವೆ. ಯಾರು ಬ್ರಹ್ಮಾರವರ ರಥದಲ್ಲಿ ಬಂದು ನಮಗೆ ಸ್ವರ್ಗದ ಆಸ್ತಿಯನ್ನು ಕೊಡ್ತಿದ್ದಾರೆ. ನಾವು ಸ್ವರ್ಗದಲ್ಲಿದ್ದೆವು, ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತಿ ಈಗ ನರಕದಲ್ಲಿದ್ದೇವೆ.
ಲೇ ತಮ್ಮ, ಈಶ್ವರನಂತೂ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಮೊದಲ ಮುಖ್ಯ ಮಾತೇ ಇದಾಗಿದೆ. ಎರಡನೆಯದಾಗಿ ಇವರು ತಿಳಿಸುವುದರಿಂದ ಗೀತೆಯ ಭಗವಂತನು ಕೃಷ್ಣನಲ್ಲ ಎಂದು ನಮಗೆ ಅರ್ಥವಾಯಿತು. ಭಗವಂತನು ಯಾವುದೇ ಮನುಷ್ಯ ಅಥವಾ ದೇವತೆಗೆ ಹೇಳೋದಿಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ, ಅವರು ತಂದೆಯಾಗಿದ್ದಾರೆ. ಆ ತಂದೆಯಿಂದಲೇ ಸುಖ ಶಾಂತಿಯ ಆಸ್ತಿಯು ಸಿಗುತ್ತದೆ ಎಂಬ ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕು. ಈಗ ನೀವು ಯಾವ ಅನಿಸಿಕೆಯನ್ನು ಬರೆಸಿಕೊಳ್ಳುತ್ತಿದ್ದೀರೋ ಅದೇನೂ ಪ್ರಯೋಜನವಿಲ್ಲ. ಇಲ್ಲಿ ಬಹಳ ಒಳ್ಳೆಯ ಶಿಕ್ಷಣವನ್ನು ಕೊಡುತ್ತಾರೆ ಎಂಬುದನ್ನಷ್ಟೇ ಬರೆಯುತ್ತಾರೆ. ಆದರೆ ಮುಖ್ಯ ಮಾತು ಯಾವುದರಲ್ಲಿ ನಿಮ್ಮ ವಿಜಯವಾಗಬೇಕಾಗಿದೆಯೋ ಅದನ್ನು ಬರೆಸಿಕೊಳ್ಳಿ. ಈ ಬ್ರಹ್ಮಕುಮಾರಿಯರು ಈಶ್ವರ ಸರ್ವವ್ಯಾಪಿಯಲ್ಲ ಎಂದು ಸತ್ಯವನ್ನು ಹೇಳುತ್ತಾರೆ. ಅವರಂತೂ ತಂದೆಯಾಗಿದ್ದಾರೆ, ಅವರೇ ಗೀತೆಯ ಭಗವಂತನಾಗಿದ್ದಾರೆ. ತಂದೆ ಬಂದು ಭಕ್ತಿ ಮಾರ್ಗದಿಂದ ಬಿಡಿಸಿ ಜ್ಞಾನವನ್ನ ಕೊಡುತ್ತಾರೆ. ಪತಿತ ಪಾವನ ನೀರಿನ ಗಂಗೆಯಲ್ಲ, ಆದರೆ ಒಬ್ಬ ತಂದೆಯಾಗಿದ್ದಾರೆ ಎಂಬ ಅಭಿಪ್ರಾಯವು ಬಹಳ ಅವಶ್ಯಕವಾಗಿದೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಹೇಗೆ ತಂದೆ ಮತ್ತು ಜ್ಞಾನವು ಗುಪ್ತವಾಗಿದೆಯೋ ಹಾಗೆ ಪುರುಷಾರ್ಥವನ್ನು ಗುಪ್ತವಾಗಿ ಮಾಡಬೇಕು. ಗೀತೆ, ಕವಿತೆ ಇತ್ಯಾದಿಗಳ ಬದಲು ಸುಮ್ಮನಿರೋದು ಒಳ್ಳೆಯದು. ಶಾಂತಿಯಲ್ಲಿ ತಿರುಗಾಡುತ್ತಾ ನಡೆಯುತ್ತಾ ತಂದೆಯನ್ನ ನೆನಪು ಮಾಡಬೇಕು. ಹಳೆಯ ಪ್ರಪಂಚವು ಬದಲಾಗುತ್ತಿದೆ, ಆದ್ದರಿಂದ ಇದರೊಂದಿಗಿನ ಮಮತ್ವವನ್ನ ತೆಗೆದು ಹಾಕಬೇಕು. ಇದನ್ನ ನೋಡಿಯೂ ನೋಡದಂತೆ ಇರಬೇಕು. ಬುದ್ಧಿಯನ್ನ ಹೊಸ ಪ್ರಪಂಚದೊಂದಿಗೆ ಜೋಡಿಸ್ಬೇಕು.
ತಂದೆ ಹೇಳ್ತಾರೆ, ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನ ಬಿಡ್ಬೇಕು. ತಂದೆ ಹೊಸ ಪ್ರಪಂಚವನ್ನ ತಯಾರು ಮಾಡ್ತಾ ಇದ್ದಾರೆ. ಅವರನ್ನ ನೆನಪು ಮಾಡಿದರೆ ನಮ್ಮ ಪಾಪಗಳು ಭಸ್ಮವಾಗತ್ತೆ. ಅರೆ, ಯಾವ ತಂದೆ ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡ್ತಾರೋ ಅಂತಹ ತಂದೆಯನ್ನ ನೀವ್ ಹೇಗೆ ಮರ್ತೋಗ್ತೀರಾ? ಆ ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಅಂತಿಮ ಜನ್ಮದಲ್ಲಿ ಕೇವಲ ಪವಿತ್ರರಾಗಿ. ಈಗ ಈ ಮೃತ್ಯುಲೋಕದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಈ ವಿನಾಶ ಇಲ್ಲಿಗೆ ಐದು ಸಾವಿರ ವರ್ಷಗಳ ಹಿಂದೆನೂ ಆಗಿತ್ತು. ಇದು ಸ್ಮೃತಿಯಲ್ಲಿ ಬರುತ್ತದೆ. ತಮ್ಮ ರಾಜ್ಯವಿದ್ದಾಗ ಮತ್ಯಾವುದೇ ಧರ್ಮವಿರ್ಲಿಲ್ಲ. ತಂದೆಯ ಬಳಿ ಯಾರೇ ಬರುತ್ತಾರೆ ಅಂದ್ರೆ ಅವರೊಂದಿಗೆ ಕೇಳುತ್ತೇನೆ, ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಯಾರು ತಿಳಿದುಕೊಂಡಿರುತ್ತಾರೆಯೋ ಅವರು ಹೌದು, ಐದು ಸಾವಿರ ವರ್ಷಗಳ ಮೊದಲು ಮಿಲನ ಮಾಡಿದ್ದೇವೆಂದು ತಕ್ಷಣ ಹೇಳಿಬಿಡುತ್ತಾರೆ. ಕೆಲವರು ಹೊಸಬ್ಬರು ಬರುತ್ತಾರೆಂದರೆ ಅವರು ಈ ಮಾತನ್ನು ಕೇಳಿ ತಬ್ಬಿಬ್ಬಾಗುತ್ತಾರೆ. ಆಗ ಬ್ರಾಹ್ಮಣಿಯು ಇವರಿಗೆ ತಿಳಿಸಿಲ್ಲವೆಂದು ತಿಳಿಯುತ್ತೇವೆ, ನಂತರ ಆಲೋಚಿಸಿ ಆಗ ಸ್ಮೃತಿಗೆ ಬರುತ್ತದೆ ಎಂದು ಹೇಳುತ್ತಾರೆ. ಈ ಮಾತನ್ನು ಮತ್ಯಾರು ಹೇಳುವುದಕ್ಕೆ ಸಾಧ್ಯವಿಲ್ಲ ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದ್ರೆ ಸುಳ್ಳಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ನೆಮ್ಮದಿ ಇಲ್ವಂತೆ ತಮ್ಮ. ಇವತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಇಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಇದು ತಪ್ಪಾಗಿದೆ ಅಂದಾಗ ಈ ಮೂರು ಮಾತುಗಳ ಅಭಿಪ್ರಾಯವನ್ನ ದೊಡ್ಡ ವ್ಯಕ್ತಿಗಳಿಂದ ಬರೆಸಿಕೊಳ್ಬೇಕು. ಈಗ ಕೇವಲ ಸಂಸ್ಥೆಯು ಚೆನ್ನಾಗಿದೆ ಎಂದಷ್ಟೇ ಹೇಳುತ್ತಾರೆ. ಆದ್ರೆ ಮುಂದೆ ಅನೇಕರಲ್ಲಿ ಈ ಬ್ರಹ್ಮಕುಮಾರಿಯರಲ್ಲಿ ಚಮತ್ಕಾರವಿದೆ, ಮನೆ ಮಠವನ್ನ ಬಿಡಿಸ್ತಾರೆ ಎಂಬ ಯಾವ ಭ್ರಾಂತಿಗಳು ತುಂಬಿದೆಯೋ ಅದೆಲ್ಲ ವಿಚಾರಗಳು ದೂರವಾಗಿ ಬಿಡುತ್ತೆ. ಯಾಕೆಂದ್ರೆ ಬಹಳಷ್ಟು ತಂದೆಯ ಸಂದೇಶ ಹರಡಿದೆ ಅಲ್ಲವಾ? ದೇಶ ವಿದೇಶದವರೆಗೂ ಸಹ ಈ ಸುದ್ದಿಯು ಹೋಗಿತ್ತು. ಬ್ರಹ್ಮಾರವರಿಗೆ ಹದಿನಾರು ಸಾವಿರದ ನೂರ ಎಂಟು ರಾಣಿಯರು ಬೇಕು. ಅದರಲ್ಲಿ ನಾಲ್ಕುನೂರು ಜನ ಸಿಕ್ಕಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಯಾಕೆಂದ್ರೆ ಆ ಸಮಯದಲ್ಲಿ ಸತ್ಸಂಗದಲ್ಲಿ ನಾನೂರು ಜನ ಬರುತ್ತಿದ್ದರು. ಅನೇಕರು ವಿರೋಧ ಮಾಡಿದರು, ಪಿಕೆಟಿಂಗ್ ಇತ್ಯಾದಿಗಳನ್ನ ಮಾಡುತ್ತಿದ್ದರು. ಆದ್ರೆ ತಂದೆಯ ಮುಂದೆ ಯಾರದು ಏನು ನಡೆಯುವುದಿಲ್ಲ. ಈ ಜಾದೂಗಾರನು ಎಲ್ಲಿಂದ ಬಂದರು ಎಂದು ಎಲ್ಲರೂ ಹೇಳುತ್ತಿದ್ದರು. ನಂತರ ಈ ಅದ್ಭುತವನ್ನ ನೋಡಿ ಬಾಬಾರವರು ಕರಾಚಿಯಲ್ಲಿದ್ದರು. ಆಗ ಇಡೀ ಗುಂಪು ಪರಸ್ಪರ ಸೇರಿ ಮನೆಯಿಂದ ಓಡಿ ಬಂದರು. ಕೆಲವರಿಗಂತೂ ನಾವು ವಿಚಾರವನ್ನು ಮಾಡಿರಲಿಲ್ಲ. ಬಂಗಲೆಯನ್ನ ತೆಗೆದುಕೊಂಡರು ಅಂದಾಗ ಇದು ಹೇಗೆ ಜಾದುವಿನ ಮಾತಾಯ್ತಲ್ವಾ?
ಲೇ ತಮ್ಮ, ಬಾಬಾ ಇವತ್ ವರದಾನದಲ್ಲಿ ಬ್ರಾಹ್ಮಣ ಜನ್ಮದ ವಿಶೇಷತೆಯನ್ನ ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಂಡಿರುವಂತಹ ಸಹಜ ಪುರುಷಾರ್ಥಿ ಭವ. ಬ್ರಾಹ್ಮಣ ಜನ್ಮವು ವಿಶೇಷ, ಬ್ರಾಹ್ಮಣರ ಧರ್ಮ ಮತ್ತು ಕರ್ಮವು ವಿಶೇಷ, ಅರ್ಥಾತ್ ಸರ್ವಶ್ರೇಷ್ಠವಾಗಿದೆ. ಏಕೆಂದರೆ ಬ್ರಾಹ್ಮಣ ಕರ್ಮದಲ್ಲಿ ಸಾಕಾರ ಬ್ರಹ್ಮ ಬಾಬಾರವರನ್ನು ಫಾಲೋ ಮಾಡ್ತಾರೆ. ಆದ್ದರಿಂದ ಬ್ರಾಹ್ಮಣರ ಸ್ವಭಾವವೇ ವಿಶೇಷ ಸ್ವಭಾವವಾಗಿದೆ. ಸಾಧಾರಣ ಅಥವಾ ಮಾಯಾವಿ ಸ್ವಭಾವ ಬ್ರಾಹ್ಮಣರ ಸ್ವಭಾವ ಅಲ್ಲ. ಕೇವಲ ಇದೇ ಸ್ಮೃತಿ ಸ್ವರೂಪದಲ್ಲಿರಬೇಕು. ನಾನು ವಿಶೇಷ ಆತ್ಮನಾಗಿದ್ದೇನೆ. ಈ ಸ್ವಭಾವ ಯಾವಾಗ ಸ್ವಾಭಾವಿಕ ಪ್ರಭಾವವಾಗಿ ಬಿಡುವುದು, ಆಗ ತಂದೆಯ ಸಮಾನ ಆಗುವುದು. ಸಹಜವಾಗಿ ಅನುಭವ ಮಾಡ್ತೀವಂತೆ. ಸ್ಮೃತಿ ಸ್ವರೂಪದಿಂದಲೇ ಸಮರ್ಥಿ ಸ್ವರೂಪ ಆಗಿ ಬಿಡುವುದು ಇದೇ ಸಹಜ ಪುರುಷಾರ್ಥವಾಗಿದೆ. ಪವಿತ್ರತೆ ಮತ್ತು ಶಾಂತಿಯ ಬೆಳಕು ನಾಲ್ಕು ಕಡೆ ಹರಡುವವರೇ ಲೈಟ್ ಹೌಸ್ ಆಗಿದ್ದಾರೆ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಮ್ಮ, ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತಾ ಇದೆ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.